ಇವತ್ತು ಹಿಂದೆ ಕೂಡ ಮುಖ್ಯಮಂತ್ರಿಗಳು ನಾನು ಡಿ ಜಿನ ಬೇರೆ ಹೆಣ್ಣು ಮಕ್ಕಳು ಮಾಡಿ ಅಂತ ಆಸೆ ಇತ್ತು ಆಗ ನೀನು ಕೆಲಸ ಮುಖ್ಯಮಂತ್ರಿ ಈಗ ಎರಡು ಚೀಫ್ ಸೆಕ್ರೆಟರಿ ಕೂಡ ಅವ್ರ ಕಾಲದಲ್ಲಿ ಹೆಣ್ಮಕ್ಳು ಇದ್ದಾಳೆ ಶಾಲೆ ನೀವಿದ್ದಾನೆ ಇದೆ ರಕ್ತ ರಕ್ತಪ್ರಭು ಕೂಡ ಇದ್ದವು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಕೂಡ ನಮ್ಗೆ ಎಲ್ಲಾ ತರದ ಕೆಪಾಸಿಟಿ ಇದೆ ಯಾರು ಕೂಡ ಯಾರು ಕಡಿಮೆ ಇಲ್ಲ ಅನ್ನೋದು ಕೂಡ ನಮಗೆ ಅರಿವಿದೆ ಸೊ ಅದಕ್ಕೆ ಈ ಆಗ ನಾವು ವೈಷ್ಣಿ ಗೌಡ ಹೊಸ ಊರ್ನಲ್ಲಿ ಒಂದು ದೊಡ್ಡ ಪಟ್ಟಿ ಇದ್ದು ಪಟ್ಟಿ ಇಟ್ಕೊಂಡು ಕಂಪ್ಲೇಂಟ್ ಬಾಕ್ಸ್ ಹಾಕಬಾರ್ದು ಏನಾದ್ರು ಹೋರಾಟದ ಬಾಕ್ಸ್ ಹಾಕಬೇಕು ಒಟ್ಟು ನಿಮ್ಮ ಹೋರಾಟದಿಂದಲೇ ನಿಮ್ಮ ಹಕ್ಕಿದೆ ಹಕ್ಕನ್ನು ನೀವೆಲ್ಲ ಸೇರಿ ಚಲಾಯಿಸ್ಬೇಕು ಆದ್ರಿಂದಲೇ ತಾವೆಲ್ಲ ಸೇರಿ ಕೆಲಸ ಮಾಡಬೇಕು ಸೊ ನಾನು ನಾವು ರಾಜಕಾರಣದವ್ರು ಮಹಿಳೆ ಬಗ್ಗೆ ನಿಮ್ಮ ಆಚಾರ ವಿಚಾರ ಮಹಿಳೆ ಹುಟ್ಟು ಹೆಣ್ಣು ಕುಟುಂಬದ ಕಣ್ಣು ಅಂತ ತೆಗೆದುಕೊಂಡೋಗಿ ಭೂಮಿ ತಾಯಿ ಅಂತ ಹೇಳಿ ಪ್ರತಿಯೊಂದು ಊರಿಗೂ ಕೂಡ ಎಲ್ಲಾದ್ರು ಕೂಡ ಗ್ರಾಮದಂತೆ ಯಾವ್ದಪ್ಪ ಅಂತ ಕೇಳ್ತೇವೆ ಹೊತ್ತು ಬೇರೆ ಬಸವಣ್ಣ ದೇವಸ್ಥಾನ ಇದೆ ಇನ್ನೊಂದು ದೇವಸ್ಥಾನ ಇದೆ ಒಂದಿನ ಬಂದಿರು ಹಂಗೆ ಈ ಭೂಮಿಗೆ ತಾಯಿ ಅಂತ ಕರಿತೀವಿ ನಮ್ಮ ನಾಡ ದೇವರಿಂದ ಯಾವ್ದಪ್ಪ ಅಂದ್ರೆ ಚಾಮುಂಡೇಶ್ವರಿ ಆದಂತ ಒಂದು ಪ್ರತ್ಯೇಕವಾದಂತ ಸ್ಥಾನ ಇದೆ ಅಷ್ಟೇ ಮುಂದೆ ಕೂಡ ಇದೆ ಇಡೀ ಸಮಾಜಕ್ಕೆ ಒಂದು ದೊಡ್ಡ ನಿಮ್ಮಿಂದನೇ ಸೃಷ್ಟಿ ಸೊ ಅದರಿಂದ ನಿಮ್ಮ ಗೌರವ ನಮಗೆ ಅರಿವಿದೆ ಅದು ಭಾರತದ ಸಂಸ್ಕೃತಿಲಿ ನಿಮ್ಗೆ ಆದಂತ ಒಂದು ಪ್ರತ್ಯೇಕವಾದಂತ ಸ್ಥಾನಮಾನ ಎಲ್ಲ ಇದೆ ಮುಂದಕ್ಕೆ ನಾಯಕತ್ವ ಕೂಡ ನೀವೆಲ್ಲ ಚೆನ್ನಾಗಿ ಬೆಳೆಸ್ಕೋಬೇಕು ಲೀಡರ್ಸ್ ಆಗ್ಬೇಕು ನಮ್ಮ ಪಾರ್ಟಿಲಿ ನಾವು ರಿಸರ್ವೇಶನ್ ತಂದ್ಬಿಟ್ಟಿದೆ ಈಗ ಲೋಕಲ್ ಪಾಡಿಸ್ ಎಲ್ಲ ಪಂಚಾಯತಿಯಿಂದ ನಮ್ಮ ಪಾರ್ಲಿಮೆಂಟ್ ಕೂಡ ಈಗ ರಿಸರ್ವೇಶನ್ ಬಂದಿದೆ ಪಂಚಾಯತಿ ಐವತ್ತು ಪರ್ಸೆಂಟ್ ಬಂದ್ಬಿಟ್ಟಿದೆ ಈ ಪಾರ್ಲಿಮೆಂಟ್ ತರ್ಟಿ ತ್ರೀ ಪರ್ಸೆಂಟ್ ಬಂದಿದೆ ಯಾರು ಅದನ್ನ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಆಗುವುದಿಲ್ಲ ಇನ್ನೂರ ಎಪ್ಪತ್ತರಲ್ಲಿ ಎಪ್ಪತ್ತು ಜನ ಹೆಣ್ಮಕ್ಳು ಬರ್ತಾರೆ ಇಲ್ಲಂದ್ರೆ ಎಪ್ಪತ್ ಆಡರ್ ಇಪ್ಪತ್ತೊಳಕ್ ಆಗುದಿಲ್ಲ ಎಷ್ಟೋ ಜನ ಮಹಿಳಾ ಸರ್ಕಾರಿ ನೌಕರಿ ಇದಾರಲ್ಲ ಎಲ್ಲರೂ ಕೂಡ ಒಂದ್ ಏಳೆಂಟು ಜನಕ್ಕೆ ನಾವೇ ಟಿಕೆಟ್ ಕೊಟ್ಟು ನಿಮ್ಮಲ್ಲಿರುವಂತ ಲೀಡರ್ಶಿಪ್ ಇರೋರಿಗೆ ಅಸಂಬ್ಲಿ ನಾವೇ ಟಿಕೆಟ್ ಕೊಟ್ಟು ಎಲ್ ಸಿಲ್ಲ ಎಮ್ ಎಲ್ ಎಗಳು ಆಗಿದ್ದಾರೆ ಆಗಿದ್ದಾರೆ ಕೂಡ ಎಲ್ಲ ಬಂದಾಗ ನೀವು ಯಾರಾಗಿದ್ದೀರೋ ನನ್ ಗೊತ್ತಿಲ್ಲ

ರಜಾ ಘೋಷಣೆ ಮಾಡ್ಬೇಕು ಅಂತೇಳಿ ಸರ್ಕಾರದಲ್ಲಿ ಚಿಂತೆ ಮಾಡಿದಂತ ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುರುರಾಯ ನಿಮ್ಮ ಧ್ವನಿಯಾಗಿ ಈ ಕೆಲಸ ಮಾಡ್ತಂತ ಲಕ್ಷ್ಮೀ ಹೆಬ್ಬಾಳ್ಕಲ್ ಅಶೋಕ್ ಇಚ್ಕೇರಿ ಅವ್ರೆ ಉಗ್ರಪ್ಪನವರೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಒಂದು ದೊಡ್ಡ ಸಮಿತಿ ಮಾಡಿಸಿಕೊಂಡು ಹಿಂದೆ ಇಡೀ ರಾಜ್ಯ ಉದ್ದಕ್ಕೂ ಕೂಡ ಹೋರಾಟ ಮಾಡಿ ಒಂದು ದೊಡ್ಡ ರಿಪೋರ್ಟ್ ತಯಾರು ಮಾಡಿದ್ದಾರೆ ನಿಮ್ಮ ರಕ್ಷಣೆ ಬಗ್ಗೆ ಮಾಧ್ಯ ಉಗ್ರಪ್ಪನವರು ನಾಗಲಕ್ಷ್ಮಿ ಅವರು ಬಹಳ ಆಕರ್ಷಣೀಯವಾಗಿ ನಿಮ್ಮ ಸೇವೆಯನ್ನ ಮಹಿಳೆಯರಿಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ ಇನ್ನ ಸ್ವಾಮ್ಯ ಇದ್ದಾರೆ ಆರತಿ ಇದ್ದಾರೆ ನಮ್ಮ ಎಂ ಎಲ್ ಸಿ ಅವರು ಇದ್ದಾರೆ ನಮ್ಮ ಭದ್ರಾವತಿಯವರು ಇನ್ನೆಲ್ಲ ವೇದಿಕೆ ಇರುವಂತ ಎಲ್ಲ ಗಣ್ಯರೇ ವಿಶೇಷವಾಗಿ ಸಮಾಜದ ನಿಮ್ಮ ಸಂಘದ ಅಧ್ಯಕ್ಷರೇ ರೋಶಿನಿ ಗೌಡರವರು ಮತ್ತು ಎಲ್ಲ ಪದಾಧಿಕಾರಿಗಳು ಭಾಷದಲ್ಲಿ ಏನಿಲ್ಲ ಸಂಘಟನೆ ಇದು ಬಹಳ ಮುಖ್ಯ ಐವತ್ತು ಪರ್ಸೆಂಟ್ ಜಾಸ್ತಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೊಸ ಪ್ರಾರಂಭ ಆಗಿದೆ ಮುಖ್ಯಮಂತ್ರಿಗಳು ನಾವು ಈ ಜ್ಯೋತಿನ ಬೆಳೆಸಿದ್ದೇವೆ ನೀವು ರಜಾ ಘೋಷಣೆ ಬಿಡಿ ಇಡೀ ವರ್ಲ್ಡ್ ವುಮನ್ಸ್ ಡೇ ಅಂತ ಆರ್ಗನೇಷನ್ ಆಗಿದೆ ಎಲ್ಲ ಬಂದ್ ಬಂದಿದ್ದಾಗ ನಿಮ್ದು ಕಲರ್ ಬೇರೆ ಬಂದ ತಕ್ಷಣ ಹೊಸ ಕಲರ್ ಹಾಕೊಂಡಿದೆ ಈ ಕಲರ್ ಏನಿದೆ ಇದು ಇಂಟರ್ನ್ಯಾಷನಲ್ ಅಲ್ಲಿ ಕಲರ್ ಬಿಡ ಕೊಂಡ್ಬಿಡಿದ್ದು ಇದನ್ನ ಕಾಪಾಡಿ ನೆಕ್ಸ್ಟ್ ಎಲ್ಲ ಈ ಕಲರ್ ನೀವೆಲ್ಲ ಬಳಸ್ಕೊಳ್ಳಿ ಈ ಕಲರ್ ಇಂದನೆ ನಿಮ್ಮೆಲ್ಲ ಕುಸುವಂತ ವ್ಯವಸ್ಥೆ ಮೊದಲಿಂದ ಕೂಡ ನಡೆದು ಬಂದಿದೆ ಇಫ್ ಯು ಫರ್ಗೆಟ್ ದಿ ರೂಟ್ ಯು ನಾಟ್ ಇಟ್ ಇ ಫ್ರೂಟ್ ಸೊ ಅದಕ್ಕೆ ನೀವು ಮನೆಗೆ ಹೋಗಬೇಡಿ ಸೊ ಮಹಿಳೆಯರು ಕರ್ಣಯ ಕಡಲು ಮೊಮ್ಮತೆಯ ಮುಗಿಲು ಇದರ ಬಗ್ಗೆ ನಮಗೆಲ್ಲ ನಮಗೆ ಇದೆ ಆ ಸಿದ್ಧರಾಮಯ್ಯನ ವಾಲೇ ನಾ ನ್ಲಿ ಯಾದ್ಲಿ ವಿಥೌಟ್ ಇನ್ एवरी હાઉસ ವಿಥೌಟ್ ಮೈ ಉಮ್ಮನ್ ದೇರ್ ಇಸ್ ನೋ सक्सेसफुल ಮ್ಯಾನ್ ಬಾರಾ ರಾಜಕೀಯ ನ ಮಾಡ್ಕೊಂಡು ತಿಳ್ಕೊಂಡು ಮನೆ ತೇವೆ ಕೂಡಲಿಲ್ಲ ಅಲ್ಟಿಮೇಟ್ಲಿ ನಮ್ ಪ್ರಬಲಿಯ ನ ಬರ್ ಸೆಕ್ ಎಲ್ಲರೂ ಕೂಡ ಮನೆಯನ್ನ ನಡೆಸಿ ಮಾಡ್ಕೊಂಡು ಎಲ್ಲ ಬರ್ತಾ ಇದ್ದಾರೆ ನನಗೂ ಎರಡು ಹೆಣ್ಣ್ ಮಕ್ಕಳು ಇದ್ದಾರೆ ನಾ ನೋಡ್ತಾ ಇದ್ದೀನಿ ನನ್ಗಿನ್ನ ವಿಷಯ ಆಗಿ ಮಕ್ಳೇ ಕಾಣ್ತಾ ಇದ್ದಾರೆ ಸೊ ನನ್ನ ಅಜ್ಜಿ ಪೋಲೀಸ್ ನಾ ಅವ್ರು ಮಾಡುವ ಸಾಧ್ಯತೆ ನಾವು ಸೊ ಆ ರೀತಿ ಮನೆ ಹೇಳೋದಿಲ್ಲ ನಾವೆಲ್ಲ ನೋಡ್ತಾ ಇದ್ದೀವಿ ನಿಮ್ಮ ಸರ್ಕಾರ ಎಲ್ಲ ಹೋಗ್ರ ಸಂಘದಲ್ಲಿ ಹಿಂದೆ ನಾನು ಕೇಶವಮೂರ್ತಿ ಇದಾಗಿದೆ ಕೂಡ ನಲ್ವತ್ತು ವರ್ಷ ಇದ್ದಾಗ ಕೂಡ ಇದನ್ನ ಬಂಗಾರ ಬಂಗಾಳ ಸಂಪುಟದಲ್ಲಿ ನೋಡ್ಕೊಂಡು ನಾನು ಬರ್ತಾ ಇದೀನಿ ಅದಕ್ಕೆ ಹೋಗ್ಬಾರ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಅದೇ ಜಾಗದ ಬಗ್ಗೆ ನನ್ನ ಹತ್ರ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು ನೀವು ಚಿಂತೆ ಮಾಡಿ ಸೊ ನಿಮ್ಗೆ ನೆರವರೇ ಹೇಳ್ಬಿಟ್ಟಿದ್ದಾರೆ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಪದ್ಧತಿಯೇ ಬಂದಿದ್ದಾರೆ ಒಂದ್ ಹೆಣ್ಣು ಕಲ್ಸಿದ್ರೆ ಇಡೀ ಸಮಾಜ ಕುಟುಂಬಕ್ಕೂ ಒಂದು ದೊಡ್ಡ ಆಸ್ತಿ ಅಂತ ಹೇಳಿ ಅನುಭವ ಇದೆ ಹೆಣ್ಣು ಮಕ್ಕಳಿಗೆ ನೀವು ಸಹಕಾರ ಕೊಟ್ಟಿಲ್ಲ ನಮ್ಮ ಕುಟುಂಬ ನೋಡೋಕೆ ನಂಗೆ ಒಂದು ದೊಡ್ಡ ಶಕ್ತಿ ಇದೆ ನಾನು ಇವತ್ತು ಜಾಸ್ತಿ ಮಾತಾಡುದಿಲ್ಲ ಒಂದ ಸದ್ಯದಲ್ಲಿ ಒಂದ್ ವರ್ಷದಲ್ಲೇ ಒಂದು ಪ್ಲಾನ್ ಹಾಕಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳ ದೊಡ್ಡ ಸಮಾವೇಶವನ್ನ ಪ್ಯಾರಂಟ್ಸ್ ಅಲ್ಲಿ

ಸೊ ಹೆಣ್ಣು ಕುಟುಂಬದ ಹೆಣ್ಣು ಅಂತ ಯಾವ್ದಾದ್ರು ಚಿಂತೆ ಅಂತಂದ್ರೆ ಇದು ನಮ್ಮ ಸರ್ಕಾರ ನಿಮ್ ಸರ್ಕಾರ ನಮ್ ಏನಪ್ಪ ನಮ್ಗೆ ಅಂದ್ರೆ ನೀವು ಬುಕಾರ ಸ್ಮರಣೆ ಇಟ್ಕೊಂಡಿರೋ ತಾಯಿಯ ಉರಿಯ ಇಟ್ಕೊಂಡಿರೋರು ಯಾವಾಗ ಕೂಡ ಯಾರು ಸಹಾಯ ಮಾಡ್ತೀರಿ ಅವರನ್ನು ನೆನೆಸ್ಕೊಳ್ತೀರಿ ಆ ವಿಶ್ವಾಸ ನಿಮ್ ಮೇಲಿದೆ ಅದಕ್ಕೆ ನಾವು ನಮ್ಮ ಎಲ್ಲಾ ಮಂತ್ರಿಗಳು ನಾವೆಲ್ಲ ಸೇರಿ ನಿಮ್ ಬಗ್ಗೆ ಅಪಾರವಾಗಿ ವಿಶ್ವಾಸ ಇಟ್ಟಿದೀವಿ

प्रतिध्वनि यूट्यूब बेल सब्रैबी क्लिक क्ली